ಇವರು ವುಮೆನ್ ವುಮೆನ್ ಮಿಸ್ಸಿಂಗ್ ಕೇಸ್ ತಗೊಂಡು ಏನು ಕ್ರಮ ಆಗ್ಬೇಕು ಮಾಡಿದ್ದಾರೆ. ಆಮೇಲೆ ಎಲ್ಲರನ್ನು ಕರೆದು ಮಾತಾಡಿದ್ದಾರೆ. ಅವಳು ಏನು ಹೆಣ್ಮಕ್ಳು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದ್ರ ಪ್ರಕಾರ ಇವರು ನಡ್ಸ್ಕೋಬೇಕು ಪೊಲೀಸರು. ಬಟ್ ಅದು ಸಿಂಗಲ್ ಕೇಸಸ್ ಅಲ್ಲಿ ಆಗಿದ್ರೆ, ಈ ತರ ಒಂದು ಎಲ್ಲರೂ ಈ ತರ ಈಗ ಆಗ್ತಾ ಇದೆ ಅನ್ನೋದೇನಾದ್ರೂ ಇದ್ರೆ ನಾವು ಹೆಚ್ಚು ವಿಚಾರಣೆ ತಗೊಂಡು, ಆ ತರ ಏನಾದ್ರೂ ಇದ್ರೆ ನಾವು ಗಂಭೀರವಾಗಿ ತಗೊಂಡು ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ, ಆಯ್ತಾ? ಎರಡನೇ ವಿಚಾರ, ಅದೇ ಈ ಊರಲ್ಲಿ ವಿತೌಟ್ ಪೊಲೀಸ್ ನಾಲೆಡ್ಜ್ ಯಾವುದೇ ತಾವು ದಯವಿಟ್ಟು ಮಾಡಬೇಡಿ. ನಾವು ಡೆಫಿನೆಟ್ ಆಗಿ ನಿಮ್ಮ ಪರವಾಗಿದ್ದೀವಿ. ನೀವು ಇಲ್ಲಿ ಊರವರು, ಇಲ್ಲಿ ಮನೆಯಲ್ಲಿ ಇರುವವರು, ಇಲ್ಲೇ ಹುಟ್ಟಿರುವರು, ನಿಮಗೆ ಜಾಸ್ತಿ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ. ನಿಮ್ಮ ಏನು ಸಮಸ್ಯೆಗಳಿದೆ ಅದು ಕೇಳಿ ನಾವು ಮುಂದಕ್ಕೆ ಕೆಲಸ ಮಾಡ್ತೀವಿ. ಈಗ ಅವ್ರು ಯಾ ಏನಿದ್ದಾರೆ ಅವರು ಇಲ್ಲಿ ಬರಬೇಕು ಅಂದರೆ ಅವ್ರ ಪ್ರಾಪರ್ ರೂಲ್ಸ್, ರೆಗ್ಯುಲೇಷನ್ಸ್, ಪರ್ಮಿಷನ್ಸ್ ಎಲ್ಲ ತಗೊಂಡು, ಎಲ್ಲರೂ ನಿಮ್ಮ ಊರವರ ಒಪ್ಪುದೆಲ್ಲ ತಗೊಂಡು ಆಮೇಲೆನೆ ಅವರು ಕ್ರಮ ಮಾಡಬೇಕಾಗುತ್ತೆ. ಸುಮ್ ಸುಮ್ಮನೆ ಇಲ್ಲಿ ಬಂದು ಅವ್ರು ನಿಮ್ಮ ನಾಲೆಡ್ಜ್ ಇಲ್ಲದೆ ಒಂದು ವಿಚಾರಕ್ಕೆ ಮನೆ ತಗೊಂಡು ಇನ್ನೊಂದು ವಿಚಾರ ಮಾಡೋಕ್ಕೆ ಅವಕಾಶ ಇಲ್ಲ. ಏನೇ ಇದ್ರೇನು ಅವ್ರು ಕಾನೂನು ಪರವಾಗಿ ಮಾಡಬೇಕು, ಆಯ್ತಾ? ಸೊ ಇದು ಬಿಟ್ಟು ಬೇರೆ ಏನಾದರೂ ಸಮಸ್ಯೆಗಳಿದ್ರೆ ತಾವು ಹೇಳಬಹುದು. ಇಲ್ಲ ಅಂದರೆ ನಾನು ಆ, ಇನ್ನೊಂದು ಸಾರಿ ಎಲ್ಲ ವಿಚಾರಗಳು ತಿಳ್ಕೊಂಡು ಹೊರಡ್ತೀನಿ.
ಹೋದ್ರೆ ನೋಡ್ಕೊಂತೀವ ಅನ್ನೋದು. ಈ ನೂರಾರು ಜನ ಅವತ್ತು ಬಂದಾರೆ ಚರ್ಚ್, ಈ ಥರ ನೀವು ಮಾ ಮಾಡಬೇಡ್ರ ಅಂತ ಅವತ್ತು ಅಂದಾನೆ ಅವನು ಒಬ್ಬ ಹುಡುಗ, ನಿಮ್ಮನ್ನೆಲ್ಲ ನೋಡ್ಕೊಂತೀನಿ ಅಂತ ಅಂತಾನೆ.
ಯಾರಿದ್ರೆ ತಿಳ್ಕೊಳ್ಳಿ.
ದಬ್ಬಾಳಿಕೆ ಮಾಡೋದು ಇವೆಲ್ಲ ಜಾಸ್ತಿ ಇದಾವೆ ಸ್ವಾಮಿ ಅವ್ರ ಹತ್ರ. ಹ್ಞೂ, ಈ ಮನೆ ಪಕ್ಕದಾಗ ಸವಣ್ ಮಾಡೋದು ಅವರೆಲ್ಲ ಒಂದಿಬ್ರು ಅಣ್ಣ ತಮ್ಮರು ಒಂದು ಬೇರೆ ಔಟ್ ಸೈಡಿಂದ ಬಂದಾರೆ, ತಿಮ್ಮನಹಳ್ಳಿಯಿಂದ, ಕೆ ಟಿ ಹಳ್ಳಿಯಿಂದ ಎಲ್ಲ ಬಂದು ಏನು ನಿಂದೇನು ನೋಡ್ಕೊಂತೀವಿ.
ಹ್ಮ್ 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 ಹ್ಮ್
ಅವರೆಲ್ಲ ದೌರ್ಜನ್ಯ ದಬ್ಬಾಳಿಕೆ ಜಾಸ್ತಿ ಆಗೈತೆ ಸ್ವಾಮಿ. ಯಾರ ಹತ್ರ ಹೇಳ್ಕೊಂಬಕ್ಕಿಲ್ಲ. ನಾವು ಲಕ್ಷ್ಮಣ್ ಸಾಹೇಬ್ರ ಸಾರ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಈ ಥರ ಮಾಡ್ತಾರಂತ. ನಾವು ತಿಂಗಳು ತಿಂಗಳು ಜಿ ಎಸ್ ಟಿ ಮೀಟಿಂಗ್ ನಾವು ಹೋಗ್ತೀವಿ ಅಲ್ಲಿ ತಿರುಮಣಿ ಹತ್ರ. ಆವಾಗ ಕಂಪ್ಲೇಂಟ್ ಮಾಡಿದ್ರು ಸಾಹೇಬ್ ಹತ್ರ, ಈ ಥರದ್ದು ದೌರ್ಜನ್ಯ ದಬ್ಬಾಳಿಕೆ ಆಗ್ತೈತೆ, ಮನೆ ಮುಂದೆ ಪಕ್ಕದಾಗ ಬಂದು ಪಟಾಕಿ ಹೊಡೆಯೋದು ಏನು ನಿಂದೆಲ್ಲ.
ಅವ್ರು ಯಾಕೆ ಪಟಾಕಿ ಹೊಡ್ತಾರೆ? ಅವ್ರಿಗೇನಿಲ್ಲ ಅಲ್ವಾ?
ಆ ಸ್ವಾಮಿ ಅವ್ರು ಯಾವಾಗ ಸಿಕ್ಕರೆ ಅವಾಗೇ ಬ ಬರ್ತ್ಡೇ ಆಚರಣೆ ಮಾಡ್ಕೊಂತಾರೆ ಸ್ವಾಮಿ.
ಅವರಲ್ಲಿ ಯಾರಾದ್ರೂ
ಇವಾಗ ನಾವು ಒಂಬತ್ತು ಗಂಟೆಗೆ ಮಕ್ಕಳು ಮರಿ ಎಲ್ಲ ಮಲ್ಕೊಂಡಿರ್ತೀವಿ, ನೀವು ಸಡನ್ ಆಗಿ ಬಂದು ಪಟಾಕಿರಿ ನಾವು ಯಾರಿಗೆ ಹೇಳ್ಕೋಬೇಕು? ನಾವು ಸಬ್ ಇನ್ಸ್ಪೆಕ್ಟರ್.
ಬರ್ತಡೇ ಯಾರಾದ್ರೂ.
నలుగురి పైన వాళ్ళు సబ్ రిజిస్టర్ చేసుకున్నారు. అది ఎవరికి గుర్తులేదు. వీడు ఏం చెప్తా ఉండదు.
ఏమని చేస్తున్నారు సబ్ రిజిస్టర్ ఆఫీస్లో?
ఆ జాగా కొనుక్కున్నట్లు
కొనుక్కున్నట్టు.
మా సమితికి.
జాగా ట్రస్ట్ కానీ చేసుకున్నారు వాళ్ళు. అది వాళ్ళు ఇల్లే కెడతా ఉండారు, ఏం కెడతా ఉండారు, ఏం కెడతా ఉండారు అని ఊరోళ్ళు అందరూ అడిగితే, మేము ఇల్లు కెట్టుకుంటా ఉన్నాము, మేము ఇంకేది చేస్తా ఉండలేదు.
ఎన్ని రోజులు కట్టేది?
ఏం చేసిండారంటే ఫస్ట్ లోకల్లో పోయి అడిగిండారు సార్, ఇంత పెద్దగా ఇల్లు ఏం కెడుతుండారంటే షెడ్ దా మాదిరిగా కెడుతుండారు కదా అంటే వాళ్ళు ఏమన్నారు, తర్వాత మేము నాలుగు ఇంచులు గోల్డ్ లేపుకుంటాము ఇల్లు చేసుకుంటాము అని అన్నారు. తర్వాత పోయి అడిగినా కూడా మేము అనాథాశ్రమాకి ఇస్తాము అట్లా అని వాళ్ళే ఆర్గ్యుమెంట్ చేసిండారు సార్.
అట్లయి
సో ఈ ఇంత జరిగేటప్పుడు శివయ్యకి ఎవరు చెప్పలేదు?
నెక్స్ట్ పోలీస్ కంప్లైంట్ అయింది సార్.
ఆ విషయమై ఎవరు ఇచ్చినారు?
ఆ విషయంకే పోలీస్ కంప్లైంట్ ఆయన వాళ్ళే ఇచ్చిండారు సార్, మొగుడు ఇచ్చిండారు సార్. ఆయన మొగుడు.
ఏనాగి
మాట్లాడించింది జెంట్స్కి ఎవరికి రాండప్ప మేము చెక్ కెడతా ఉన్నాము అని మాట్లాడించింది. లేడీస్కి ఫోన్ చేసుకొని పిలుచుకోపోయేది. ఆ చర్చ్లో భజన చేసుకుంటారు, ఏం చేస్తుంటారు వాళ్ళు, ఎవరు ఇష్టం ఉంటే తీసుకోవచ్చు, ఊరు అతనికి పోతా ఉంటారు.
ఎట్లా వదులుస్తారు? ఎట్లా వదులుతారు? ఈ ఊరు అవతలకి ఎట్లా ఇడుస్తారు?
స్వామి వాళ్ళు ఫోన్ చేసేది.
ಎಕ್ಸಾಮಲ್ಲಿ ಓದ್ಕೊಂತಿದ್ದಾನೆ, ತೊಂದರೆ ಕೊಡ್ತೀರ ಅಂತ ಅವರ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡಿದ್ರೆ ನಾವು ಹೋದ್ವಿ. ಹೋಗ್ಬಿಟ್ಟು ಈ ಥರ ಮೈಕ್ ಸಿಸ್ಟಮ್ ನಿಲ್ಸಿ ಅಂದರೆ ನಾವು ನಿಲ್ಸಲ್ಲ, ನಾವು ಚರ್ಚ್ ಮಾಡ್ತಿರೋದು, ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವತ್ತನ್ನು ಕೇರ್ ಮಾಡಿಲ್ಲ ಅವರು. ಎಸ್ ಎಲ್ ಸಿ ಹುಡುಗ ಅಲ್ಲಿ ಚರ್ಚ್ ಪಕ್ಕದ ಮನೆಯಲ್ಲೇ ಇದ್ದಾನೆ ಸರ್ ಅವನು. ಅವ್ನು ಅವನಿಗೆ ತೊಂದರೆ ಅವನಿಗೂ ತೊಂದರೆ ಕೊಟ್ಟಿದ್ದಾರೆ. ಓದ್ಬೇಕಾದ್ರೂ ನಾವು ಹೋಗಿ ಹೇಳ್ದಾಗೆಲ್ಲ ಇವರು ರೌಡಿಸಮ್ ಥರ ಇದು ಮಾಡೋದು ಅಲ್ಲಿ.
ಪಟಾಕಿ ಸಿಡಿಸ್ತಾರೆ, ಕೇಕ್ ಕಟ್ ಮಾಡ್ತಾರೆ ಸರ್ ನೈಟ್ ಟೈಮ್ ಅಲ್ಲಿ.
ನಾವು ಯಾರಿಗೆ ಹೇಳ್ಕೋಬೇಕು? ಊರ್ ಗ್ರಾಮಸ್ಥರಾಗಿ ಬೇರೆಯವ್ರು ಊರಿಂದ ಬಂದದ್ದೇ ದ- ದಬ್ಬಾಳಿಕೆ ಆದ್ರೆ ನಾವು ಇನ್ನು ಯಾರಿಗೆ ಹೇಳ್ಬೇಕು ಸ್ವಾಮಿ?
ಪೊಲೀಸರಿಗೆ ಹೇಳಿ ನಾವು ಇದೀವಿ.
ಅಲ್ಲ, ನಾವು ಲಕ್ಷ್ಮಣ ಸಾಹೇಬ್ರಿಗೆ ಹೇಳಿದ್ವಿ ಸರ್, ಈ ತರ ಮಾಡ್ತಾರಂತ.
ಏನ್ ಮಾಡಿ
ಹೇಳೋದು ಹೇಳಿದ್ವಿ.
ಅದೇ ಅವ್ರಿಗೆ ಕಲ್ಸ್ಬಿಟ್ಟು ಹೇಳಿದ್ವಿ, ಹಿಂಗೆಲ್ಲ ಮಾಡಬೇಡಿ ಅಂತ ಹೇಳಿ.
ಮತ್ತೆ ನೀವು ಹೇಳಿದ್ರು ಆಗಿದೆ ಇದು.
ಹಾ? ಹ್ಞೂ, ಮಾಡ್ಯಾರ ಸ್ವಾಮಿ.
ಆಯ್ತು, ನಾನು ಮಾಡಿಸ್ತೀನಪ್ಪ, ನಾನು ಮಾಡಿಸ್ತೀನಿ. Don't worry.
ಈ ಅವನಿಗೆ ಅವನಿಗೆ ಲಂಚ ಕೊಟ್ಟು ಇದು ಮಾಡ್ತಾರೆ, ಏನು ಮಾಡ್ತಿದ್ರು ಏನೋ. ಎಕರೆಗೆ ಎಕರೆಗೆ ಪಾಣಿ ಹುಟ್ಟಿಸಿದ್ದಾರೆ, ಅವೆಲ್ಲ ರದ್ದು ಮಾಡಿ ಸರ್. ಈಗ ಬಡವರಿಗೆ ಒಂದು ಸೈಡ್ ಒಂದು ಸೈಡ್ ಮಾತ್ರ ಆರ್ಡರ್ ಕೊಡ್ರಿ. ಆ ಪಾಣಿ ಆಧಾರ ಇರೋವೆಲ್ಲ ಕ್ಯಾನ್ಸಲ್ ಮಾಡಿಬಿಡಿ, ಯಾವರೇ ಆಗಲಿ ಬಡ
ఊరు తాండా కలుసుకొని
ఊరు ఊరు తాండ ఒప్పిಗೆ ఉంటేనే కదా స్వామి ఏమైనా చేయాలి. ఎవరికి సమానం మాకు లేనే లేదన్నాక అది యాల స్వామి. ఇప్పుడు మాకు ఇంత తొందర అవుతా ఉంది, రేపు ఇంకొక ఆయమ్మ జమ అవుతుంది, ఇంకొక ఆయమ్మ భయం భక్తి ఉందా?
ಯಾರು ನೋಡಿದ್ರು ಅವ್ರಿಗೆ ಭಯ ಭಕ್ತಿನೇ ಇಲ್ಲ. ಮೈನ್ ಅವರು ಟಾರ್ಗೆಟ್ ಮಾಡೋದೇ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡೋದು ಒಂದು ಕೆಲಸ ಮಾಡ್ತಾರೆ ಸರ್, ಕೂಲಿ ಕೆಲಸ. ಕಾಣಿಕೆ ಹಾಕ್ರಿ ಅಂತ ಕಾಣಿಕೆ ಉಂಡಿಯಲ್ಲಿ ಐನೂರು ಸಾವಿರ ಹಂಗೆ ಹಾಕ್ಸ್ಕೊಳ್ಳೋದು, ಅವರೇ ಹಾಕ್ಸ್ಕೊಳ್ಳೋದು.
ಆ ಥರ ಎಲ್ಲ ಮಾಡ್ತಾರೆ ಸರ್.
ಸರ್, ಅಲ್ಲಿ ಎಸ್ ಎಲ್ ಸಿ ಹುಡುಗರಿದ್ದಾರೆ.
ಮತ ಕ್ರಿಶ್ಚಿಯನ್ ಅವರು ಮತ ಇದು ಮತಾಂತರ ಮಾಡ್ತಿದ್ದಾರೆ ಸರ್ ಅವರು ಹೆಣ್ಮಕ್ಳು.
ಮತಾಂತರ.
ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ಏನು ಕಂಡು ಬರುತ್ತೆ ಅದ್ರ ಪ್ರಕಾರ ನಾವು ಕ್ರಮ ತಗೊಂಡು ಅವ್ರ ಮೇಲೆ ಗಂಭೀರ ಕಾ- ಕಾನೂನು ಕಾರ್ವಾಯಿ ಮಾಡ್ತೀವಿ.
ಇದೇ ರೀತಿ ಇನ್ನ ಬ- ಇನ್ನ ಹತ್ತು ಹನ್ನೆರಡು ಚರ್ಚ್ಗಳು ನಿರ್ಮಾಣ ಮಾಡಿದ್ದಾರೆ ಸರ್ ತಾಲೂಕಲ್ಲಿ. ಅದಕ್ಕೂ ಸಮೇತ
ಮಾಡಕ್ಕೆ ಒಂದು ಪರ್ಮಿಷನ್ ಪಿ ಡಿ ಒ ಹತ್ರ ಆಗಲಿ, ಬೇರೆ ಕನ್ಸರ್ನ್ ಅಥಾರಿಟೀಸ್ ಏನು ಪರ್ಮಿಷನ್ ತಗೊಂಡಿದ್ದಾರಾ, ಅದು ಕಾನೂನು ಪ್ರಕಾರ ಮಾಡ್ತಾ ಇದ್ದಾರಾ ಅನ್ನೋದು ನಾವು ಚೆಕ್ ಮಾಡಿ ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಳ್ತೀವಿ.
ಸರ್, ಕನಿಷ್ಠ ಪಕ್ಷ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಆ ಭಾಗದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗಮನಕ್ಕೆ ತರ್ತಾರೆ. ಆದರೂ ಕೂಡ ಇಲ್ಲಿ ಏನು ತರದಂಗೆ ಅಷ್ಟೊಂದು ದೊಡ್ಡ ಕಟ್ಟಡ ಕಟ್ಟಬೇಕಂದ್ರೆ ಅದರ ಅರ್ಥ
ಡೆಫಿನೆಟ್ಲಿ ಇದು ಈ ವಿಚಾರ ನಾವೆಲ್ಲ ಎಂಕ್ವೈರಿಯಲ್ಲಿ ತಗೊಂಡು ಅದನ್ನ ಕ್ರಮ ಕ್ರಮ ಏನಾಗಬೇಕು.
ಸರ್, ಇದು ಕೆದ್ಗಂಕೆರೆ ಬಿಟ್ಟದಕ್ಕಿಂತ ಹಿಂದಿನ ದಿನ ಉದ್ಘಾಟನೆ ಆಗಿದೆ ಅಂತೆ. ಅದಕ್ಕೆ ಅದಕ್ಕೆಲ್ಲ ಅಲ್ಲಿ ಗ್ರಾಮಸ್ಥರು ಕೂಡ
ಕೊಟ್ಟರೆ ನಾವು ಡೆಫಿನೆಟ್ಲಿ ತಗೊಂಡು ಅದರಲ್ಲಿ ವಿಚಾರಣೆ ಮಾಡ್ತೀವಿ. ನಾವು ಖುದ್ದು ಇದರಿಂದ ಎಂಕ್ವೈರಿ ಮಾಡಿಸ್ತೀವಿ. ಯಾವ ಥರ ಯಾವುದೇ ಈ ಥರ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ಸ್ ಏನಾದರೂ ಆಗಿದೆ ಚೆಕ್ ಮಾಡಿ.
ಸರ್, ಕಳೆದ ಹತ್ತು ವರ್ಷಗಳ ಹಿಂದೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ಸ್ ಅನ್ನೋದು ಪಾವಗಡ ತಾಲೂಕಿನಲ್ಲಿ ಇರಲಿಲ್ಲ. ಈ ಒಂದು ಐದಾರು ವರ್ಷಗಳಿಂದ ಕ್ರಿಶ್ಚಿಯನ್ ಅನ್ನೋ ಮತಾಂತರ ಚ- ಧರ್ಮವನ್ನ ಹಬ್ಬಡಿಸ್ತಾ ಇದ್ದಾರೆ.
ಜಾಸ್ತಿ ತಲೆ ಎತ್ತುತ್ತಾ ಇದೆ ಸರ್.
ಚೆಕ್ ಮಾಡ್ತೀವಿ, ವಿಚಾರಣೆ ಮಾಡಿಸ್ತೀವಿ.
ಸರ್ ಸರ್, ರಾತ್ರಿ ಹೊತ್ತು ಹೆಣ್ಮಕ್ಳನ್ನು ಮತ ಇದು ಮಾಡ್ತಾ ಇದ್ದಾರೆ ಸರ್ ಎಲ್ಲ.
ಎಲ್ಲ ವಿಚಾರಣೆ ಮಾಡಿಸ್ತೀವಿ, ಆಯ್ತಾ?
ఆడ పక్కన నా సైట్ ఉంది.